ಕನ್ನಡ ಕಿರುತೆರೆಯ ಟಾಪ್ ಧಾರಾವಾಹಿಗಳಲ್ಲಿ ಒಂದಾಗಿರುವ zeekannada ಖ್ಯಾತ ಧಾರಾವಾಹಿ ಮುಕ್ತಾಯಗೊಳ್ಳುತ್ತಿದ್ದು ವೀಕ್ಷಕರು ಬೇಸರ ವ್ಯಕ್ತಪಡಿಸಿದ್ದಾರೆ. ಹೌದು, ಕಿರುತೆರೆ ಅನ್ನೋದೇ ಮಹಿಳೆಯರ ಮನರಂಜನೆಗಿರುವ ಪ್ರಮುಖ ದಾರಿ ಎಂದರೆ ತಪ್ಪಾಗಲಾರದು. ದಿನಪೂರ್ತಿ ಮನೆ ಕೆಲಸ ಮಾಡುವ ಅಮ್ಮಂದಿರು ಸಂಜೆಯಾದರೆ ಟಿ ವಿ ಧಾರಾವಾಹಿಗಳನ್ನು ನೋಡುವ ಮೂಲಕ ಆಯಾಸ ಮರೆಯೋದುಂಟು. ಇನ್ನು ಕನ್ನಡ ಕಿರುತೆರೆ ಇತ್ತೀಚಿನ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತಿದ್ದು, ಜಾಹೀರಾತು ಬಿಸ್ನೆಸ್ನಲ್ಲಿ ಸಿನಿಮಾಗಳಿಗೂ ಮೀರಿ ಲಾಭವನ್ನು ಕಾಣುತ್ತಿದೆ. ಕನ್ನಡದ ಮಾರ್ಕೆಟ್ ವ್ಯಾಲ್ಯೂ ಕೂಡ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇದೆ. ಇನ್ನು ಧಾರಾವಾಹಿಗಳ ರೇಟಿಂಗ್ ಕಡಿಮೆಯಾದಾಗ ಹಳೆ ಧಾರಾವಾಹಿಗಳನ್ನು ಮುಗಿಸಿ ಹೊಸ ಧಾರಾವಾಹಿಗಳನ್ನು ಆರಂಭಿಸುವುದು ಹೊಸದೇನಲ್ಲ. ಆದರೆ zeekannada ವಾಹಿನಿಯಲ್ಲಿ ಟಿ ಆರ್ ಪಿ ಇದ್ದರೂ ಕೂಡ ಜನಮೆಚ್ಚಿದ ಧಾರಾವಾಹಿಯೊಂದನ್ನು ಮುಕ್ತಾಯ ಮಾಡಲಾಗುತ್ತಿದ್ದು ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ಹೌದು, ಪ್ರತಿಯೊಂದು ಧಾರಾವಾಹಿಯ ಯಶಸ್ಸು ಸಹ ಟಿ ಆರ್ ಪಿ ಮೂಲಕವೇ ಅಳೆಯಲಾಗುತ್ತದೆ. ಒಂದು ವಾರ ಟಿ ಆರ್ ಪಿ ಬಿಡುಗಡೆಯಾದಾಗ ಯಾವ ಧಾರಾವಾಹಿಯನ್ನು ಹೆಚ್ಚು ಜನರು ವೀಕ್ಷಿಸಿದ್ದಾರೆ ಎಂಬ ಮಾನದಂಡದ ಮೂಲಕ ರೇಟಿಂಗ್ ಕೊಟ್ಟು ಯಾವ ಧಾರಾವಾಹಿ ನಂಬರ್ ಒನ್ ಎಂದು ತಿಳಿಸಲಾಗುತ್ತದೆ. ಅದೇ ಪ್ರಕಾರ ಕಳೆದ ವಾರ ರೇಟಿಂಗ್ ಕೂಡ ಬಿಡುಗಡೆಯಾಗಿದ್ದು, zeekannada ಧಾರಾವಾಹಿಗಳೇ ಟಾಪ್ ಧಾರಾವಾಹಿಗಳ ಸ್ಥಾನದಲ್ಲಿ ಅಲಂಕರಿಸಿದೆ. ಈ ವಾರದ ಟಿ ಆರ್ ಪಿಯಲ್ಲಿ zeekannada ವಾಹಿನಿಯ naaninnabidalaare ಧಾರಾವಾಹಿ ಮೊದಲ ಸ್ಥಾನದಲ್ಲಿದ್ದು ನಂಬರ್ ಒನ್ ಧಾರಾವಾಹಿಯಾಗಿದೆ. ಇನ್ನು annayya ಧಾರಾವಾಹಿ ಕೂಡ naaninnabidalaare ಧಾರಾವಾಹಿಯ ಜೊತೆ ಮೊದಲ ಸ್ಥಾನ ಹಂಚಿಕೊಂಡಿದೆ. ಇನ್ನು ಎರಡನೇ ಸ್ಥಾನದಲ್ಲಿ zeekannada ವಾಹಿನಿಯ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ಇದ್ದರೆ, lakshminivasa ಧಾರಾವಾಹಿ ಮೂರನೇ ಸ್ಥಾನ ಪಡೆದುಕೊಂಡಿದೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಅಮೃತಧಾರೆ ಧಾರಾವಾಹಿ ಸ್ಥಾನ ಪಡೆದುಕೊಂಡಿದೆ. ಐದನೇ ಸ್ಥಾನದಲ್ಲಿ ಬ್ರಹ್ಮಗಂಟು ಧಾರಾವಾಹಿ ಇದ್ದು, ಎಲ್ಲ ಅಗ್ರಸ್ಥಾನಗಳು zeekannada ಪಾಲಾಗಿವೆ. ಇನ್ನು ಇದರ ಜೊತೆಗೆ ಈ ಹಿಂದೆ ಟಾಪ್ ಧಾರಾವಾಹಿಯ ಪಟ್ಟಿಯಲ್ಲಿದ್ದ ಸೀತಾರಾಮ ಧಾರಾವಾಹಿ ರೇಟಿಂಗ್ನಲ್ಲಿ ಕುಸಿದಿದ್ದು, ಕಥೆಯ ಬದಲಾವಣೆಯಿಂದಾಗಿ ಧಾರಾವಾಹಿಯ ತನ್ನ ವೀಕ್ಷಕರನ್ನು ಕಳೆದುಕೊಂಡಿದೆ ಎನ್ನಬಹುದು. ಆದರೆ ಇದೆಲ್ಲದರ ನಡುವೆ ರೇಟಿಂಗ್ನಲ್ಲೂ ಚೆನ್ನಾಗಿದ್ದು ಜನರಿಂದಲೂ ಮೆಚ್ಚುಗೆ ಗಳಿಸಿರುವ ಧಾರಾವಾಹಿಯನ್ನು ವಾಹಿನಿ ಮುಕ್ತಾಯಗೊಳಿಸುತ್ತಿದೆ. ಹೌದು, ಸುಧಾರಾಣಿ ಅವರು ಅಭಿನಯಿಸಿ ಯಶಸ್ಸು ಕಂಡ ಧಾರಾವಾಹಿ srirasthushubhamasthu ಶುರುವಿನಲ್ಲಿ ಅಬ್ಬರಿಸಿತ್ತು. ಬರುಬರುತ್ತಾ ಒಂದಿಷ್ಟು ನೆಗೆಟಿವ್ ಅಭಿಪ್ರಾಯಗಳು ಬಂದರೂ ಕೂಡ ತದನಂತರದಲ್ಲಿ ತುಳಸಿ ಪಾತ್ರದ ಜೊತೆಗೆ ಮಕ್ಕಳಾದ ಅಭಿ, ಅವಿ ಹಾಗೂ ಸಮರ್ಥರ ಅಣ್ಣ ತಮ್ಮಂದಿರ ಬಾಂಧವ್ಯದ ಸಂಚಿಕೆಗಳು ಜನರ ಮನಸ್ಸಿಗೆ ಇಷ್ಟವಾಗಿತ್ತು. ಸಾಮಾಜಿಕ ಜಾಲತಾಣದಲ್ಲಿಯೂ ಧಾರಾವಾಹಿಯ ಬಗ್ಗೆ ಮೆಚ್ಚುಗೆಯ ಮಾತುಗಳು ಕೇಳಿಬರುತ್ತಿತ್ತು. ಆದರೂ ಕೂಡ ಇದ್ದಕ್ಕಿದ್ದ ಹಾಗೆ ಧಾರಾವಾಹಿಯನ್ನು ಮುಕ್ತಾಯ ಮಾಡುವ ನಿರ್ಧಾರ ಮಾಡಿದ್ದಾರೆ. ಇದಕ್ಕೆ ಕಾರಣ ವಾಹಿನಿಯಲ್ಲಿ ಹೊಸದಾಗಿ ಪ್ರಸಾರವಾಗಲು ಕಾಯುತ್ತಿರುವ ಕರ್ಣ ಧಾರಾವಾಹಿ. ಹೌದು, ಈ ಹಿಂದೆ ಕನ್ನಡತಿ ಧಾರಾವಾಹಿಯ ಮೂಲಕ ಮನೆ ಮಾತಾದ ಕಿರಣ್ ರಾಜ್ ಅಭಿನಯದ ಕರ್ಣ ಧಾರಾವಾಹಿ ಜೀ ಕನ್ನಡದಲ್ಲಿ ಪ್ರಸಾರವಾಗಬೇಕಿದ್ದು, ಸ್ಲಾಟ್ ಇಲ್ಲದ ಕಾರಣ srirasthushubhamasthu ಧಾರಾವಾಹಿಯನ್ನು ಮುಕ್ತಾಯ ಮಾಡಲಾಗುತ್ತಿದೆ. ಅದಾಗಲೇ ಪ್ರೋಮೋಗಳ ಮೂಲಕ ಜನರ ಗಮನ ಸೆಳೆದಿರುವ ಕರ್ಣ ಧಾರಾವಾಹಿ ಕನ್ನಡತಿಯ ರೀತಿಯಲ್ಲಿಯೇ ಯಶಸ್ಸು ಕಂಡು ಜನರಿಗೆ ಇಷ್ಟವಾಗುವುದಾ ಕಾದು ನೋಡಬೇಕಿದೆ. ಮತ್ತಷ್ಟು ವಿಶೇಷ ವಿಡಿಯೋಗಳಿಗಾಗಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಂದನೆಗಳು.